ಅಡಿಹುಡಿ ಗ್ರಾಮದ ಆರಾಧ್ಯ ದೇವರಾದ ಇಮಾಮ್ ಸಾಬ್ ಉರುಸಿನ ಆ ದೇವರಲ್ಲಿ ಹಣಿಮಣಿದು. ಯಾಕಂದ್ರ ಅಡಿಹುಡಿ ಗ್ರಾಮದವರು ಬಹಳ ಒತ್ತಾಯದಿಂದ ನನಗೆ ಒಂದು ತಿಂಗಳಿರುತ್ತ ಬಂದು ಇಲ್ರಿ ಬರ್ಬೇಕ್ರಿ ಗುರುಗಳ ಅಂತಂದಾಗ, ಇಲ್ರಿ ನಮ್ಮ ಕಾರ್ಯಕ್ರಮ ಜಾಸ್ತಿ ಇರ್ತಾವ ಬರಾಕಾಗಲ್ಲ ಅಂತಂದಾಗ, ನೀವು ಬರ್ಲೇಬೇಕು ಅಂತಂದಾಗ ಬೆಳಗಾವದಿಂದ ಅದೇ ಬಂದು ಕುಂತಿದ್ನಿ, ಇಲ್ರಿ ಬರ್ಬೇಕು ನೀವು ಅಂತಂದ ಒತ್ತಾಯ ಮಾಡಿದ್ರು. ಯಾಕಂದ್ರೆ ನಮಗ್ ಭಾಳ ಮಾತಾಡಕ್ ಆಗಂಗಿಲ್ಲ. ಯಾಕಂತ ಕೇಳ್ಬೋದು ನೀವು. ಏನಂದ್ರೆ ಒಂದು ಕೆಲಸ ಮಾಡವ ಭಾಳ ಮಾತಾಡಂಗಿಲ್ಲ, ಕೆಲಸ ಮಾಡಲ್ದವ ಜಾಸ್ತಿ ಮಾತಾಡ್ತಿರ್ತಾನ. ಯಾಕಂದ್ರ ಎರಡೂವರೆಯಿಂದ ಮೂರ್ ಸಾವಿರ ಜನ ನಮ್ಮ ಮಠಕ್ ಬರ್ತಾರಂದ್ರ ಒಂದು ಸ್ವಾಮಿ ಈಗಾಗಲೇ ಹೇಳಿದ್ರು ಸರ್ ಹೆಂಗ್ ಬೆಳಿಬೇಕಂತಂದ್ ಹೇಳಿದ್ರು ಅವರು. ಯಾಕಂದ್ರ ನಂದ ತಗೊಂತೀನಿ, ಮತ್ತಾರ್ದು ಬೇಡ. ಯಾಕಂದ್ರೆ ಎರಡ್ ಸಾವಿರ ಹದಿನೇಳರಾಗ ಇಂಡಿಯನ್ ಆರ್ಮಿ ಜಾಬ್ದಾಗ ನಾನು ಹೋಗಿದ್ದೀನಿ. ಟ್ರೈನಿಂಗ್ ಮುಗಿಸಿ ಒಬ್ಬ ಸ್ವಾಮೀಜಿ ಮಠಕ್ಕೆ ಹೋದಾಗ ಆ ಸ್ವಾಮಿ ಹೇಳಿದ್ದ, ಈಗೆಲ್ಲ ನೋಡ್ರಿ ನೀವು ಜಾತಿ ಲೆಕ್ಕಾಚಾರ ಹೊಂಟಾವ, ಅದೆಲ್ಲ ನೆಕ್ಸ್ಟ್ ಇಡುನ್ರಿ. ಆ ಸ್ವಾಮಿ ಅವ್ರ ಮಂದಿ ಬಂದಾಗ ಒಳಗ್ ಕರೆದ ನಮ್ಮನ್ನ ಹೊರಗ್ ನಿಲ್ಸಿದ್ದು. ಆ ಸ್ವಾಮಿಗೆ ಹೇಳಿದ್ದೀನಿ, ಆಯ್ತು ರೀ ಗುರುಗಳೇ ನಿಂಡಿರ್ತೀವಿ ಅಂತಂದ. ಆ ಸ್ವಾಮಿಗೆ ಒಂದು ಚಾಲೆಂಜ್ ಮಾಡಿದ್ದೀನಿ, ನಾನು ಬರ್ಬೇಕಂದ್ರ ಮತ್ ಪೇಡೆ ಕೊಟ್ ಕಸಂದ ಗುರುಗಳೇ ನಾನು ಮಾಡಿ ತೋರಿಸ್ಬಲ್ಲೆ ಅಂತಂದಾಗ ಅವನ ಮಠದ ಮುಂದೆ ನಾಲ್ಕು ಗಾಡಿ ನಿಂಡಿರ್ತಾವ, ನನ್ನ ಮಠದ ಮುಂದೆ ಎಂಟು ನೂರು ಗಾಡಿ ನಿಂಡ್ರುವಂತ ವ್ಯವಸ್ಥೆ ಆಗೈತೆ. ಯಾಕೆ ನಿಂಡಿರ್ತಾವ ಅನ್ನಕೇನೈತಿ, ನನ್ನ ಚಾಲೆಂಜ್ ಆಗೈತಿ. ಹತ್ತು ಕೋಟಿ ಜನ ವೀಕ್ಷಣೆ ಮಾಡ್ತಾರ ನಮ್ಮ ಐಡಿಗಳು. ಯಾಕಂದ್ರೆ ಒಂದ್ ಹುಡುಗಿನ ನಾವು ಪವಾಡ್ ಮಾಡಿದ್ವಿ, ಯಾವ ಗುಳಿಗೆ ಇಂಜೆಕ್ಷನ್ ಕೊಟ್ಟ ಕಸಿಂದ ಆರಾಮ್ ಮಾಡವಲ್ಲ ನಾನು. ಯಾಕಂದ್ರೆ ನಂದು ತಾಕತ್ ಏನೈತಿ ನೋಡ್ಬೇಕಂತ ಜನರ ಮೇಲೆ ಪ್ರಯೋಗ ಮಾಡೋದು. ಯಾಕಂದ್ರೆ ಸುಮ್ನೆ ಏನ್ರ ಒಂದ್ ತಲಿ ಕೆಡ್ಸೋದು. ಈಗ ಎಷ್ಟೋ ಜನ ಬರ್ತಿರ್ತಾರ, ಸಾವಿರಾರು ಜನ ನಮ್ಮ ಮಠಕ್ ಬಂದಾಗ ಏನ್ ಹೇಳ್ತಾರಿ, ಅಜ್ಜಾರ ಅಲ್ಲಿ ಹೋಗಿ ಯಾರೋ ಏನೋ ಮಾಡಿಸ್ಕೊಂಡು ಬಂದಾರಿ. ಅವ್ ಮಾಡ್ಸೋರ್ಗೆ ಹೇಳ್ತೀನಿ, ಮಾಡಿ ಕೊಡೋರ್ಗೆ ಹೇಳ್ತೀನಿ ಒಂದ್ ಮಾತ, ನಿಮ್ಮದ ಏನೋ ಇದ್ರ ನಮ್ಮ ಹತ್ರ ಮಾಡಿಸ್ರಿ, ನನಗ್ ಮಾಡಿಸ್ರಿ ಮೊದಲ. ಆ ಸ್ವಾಮೀಜಿಗಳಿಗೆ ಏನಾಗ್ಬಿಟ್ಟೈತ್ರ ಹೊಟ್ಟಿ ಉದ್ಯೋಗ ಸ್ಟಾರ್ಟ್ ಆಗ್ಬಿಟ್ಟೈತಿ. ರೊಕ್ಕ ಇರ್ಲಾರ್ದಕ್ಕ ಒಂದ್ ಲಿಂಬೆ ಹಣ್ಣು ಕೊಟ್ರಂದ್ರ ಅದಕ್ಕೊಂದ್ ಐದಾರು ನೂರ್ ರೊಕ್ಕ ತಗೊಳುದು, ಒಂದ್ ಚೀಟಿ ಮಾಡಿ ಕೊಟ್ರ ಒಂದ್ ಸಾವಿರ ತಗೊಳುದು. ಇದೇನಾಗ್ಬಿಟ್ಟೈತಿ ಅಂದ್ರೆ ಒಂದ್ ಉದ್ಯೋಗ ಸ್ಟಾರ್ಟ್ ಆಗ್ಬಿಟ್ಟೈತಿ. ಇದು ನಮ್ ಮಠದಾಗ ಒಂದು ದಾರ ಕೊಡುದಿಲ್ಲ, ಒಂದ್ ಯಾವ ಚೀಟಿ ಚಿಪಾಟಿನ ಏನು ಕೊಡುದಿಲ್ಲ ನಾವು. ಯಾಕಂದ್ರೆ ಈಗ ಎಲ್ಲಾ ತರ ಏನಾಗ್ಬಿಟ್ಟೈತಿ ಅಂದ್ರೆ ನೊಂದ್ ಬಿಟ್ಟಾರ ಜೀವಗಳು. ಅಂತದ್ರೊಳಗ ನಾವು ಒಂದು ಮೂರ್ ಸಾವಿರ ಜನಕ್ಕ ಹೆಂಗ್ ಹೇಳ್ತೀವಿ ಅಂದ್ರೆ ಪೂರ್ತಿ ನಮ್ಮ ಶಕ್ತಿ ಮೇಲೆ ಮತ್ತು ಬಬಲಾದೀಶ ಅಜ್ಜರ ಆಶೀರ್ವಾದದಿಂದ. ಯಾಕಂದ್ರೆ ಈಗ ರೊಕ್ಕ ಕೊಟ್ರಂದ್ರ ಅಷ್ಟ ಒಳಗ ಬಾ ಅಂತಾರೆ ಎಷ್ಟೋ ಗುರುಗಳ. ರೊಕ್ಕ ಕೊಡಲ್ದವ್ರನ್ನ ಅಲ್ಲೇ ಕುಂಡಸ್ರಿಪ್ಪ, ಏನೇನೋ ಹೇಳ್ತಾರ, ನಿಮಗ್ ಮಾಡ್ಸ್ಯಾರ, ಅದಾಗೈತಿ ಇದಾಗೈತಿ ಅಂತ ಹೇಳ್ತಾರ. ಅಂತ ಕಲಿಯುಗದಾಗ ಸ್ಟಾರ್ಟ್ ಆಗೈತಿ ಈಗ. ಅಂತದ್ರೊಳಗ ನಮ್ಮ ಮಠಕ್ಕೊಮ್ಮೆ ಬಂದು ನೋಡಬಹುದು ನೀವು ಎಷ್ಟು ಜನ ಇರ್ತೈತಿ ಅಲ್ಲಿ. ನನಗೆ ಸರಿಸ್ ಕುಂಡ್ರಿಸದವನ ಮಠದ ಮುಂದೆ ಏಟೈತಿ, ನಾನ ಮಾಡಿದವ ಅದನ್ನು.
ಯಾಕಂದ್ರ ಅವ್ರಟ್ ಲಿಂಬೆಯನ್ನು ಕೊಡ್ತಾರ, ನಾವ್ ಒಟ್ ಹಂಗ ಹೇಳ್ತೀನಿ ಇಷ್ಟ. ಯಾಕಂದ್ರ ನೋಡಬೇಕಂತಂದ್ ಬಂದಿದೀವಿ ಅಂದ್ರ ನಾವ್ ಸಾಧನೆ ಮಾಡಬೇಕಾಗಿತ್ತು. ಅದ್ರೊಳಗ ಏನ್ ಬಾಳ ಇಲ್ಲ, ವಯಸ್ಸು ಇಪ್ಪತ್ತಾರು ರನ್ನಿಂಗ್ ಅದಾವಪ್ಪ ನನಗೂ. ಯಾಕಂದ್ರ ಮೂರ್ ಸಾವಿರ ಜನ ನಿಂಡಿರ್ತಾರಂದ್ರ ಅಷ್ಟೇನ್ ಸರಳ ಅಲ್ಲ. ಎಷ್ಟೋ ಮಂದಿ ಸ್ವಾಮೀಜಿಗಳು ನನ್ನ ಹೆಸರ ಮೇಲೆ ಏನೇನೋ ಅನ್ಕೊಳತ್ತಾರ. ಅನ್ಕೊಲಿ, ಅದೇನ್ ಬೇಡ. ಒಂದ್ ಚಲೋ ಉದ್ದೇಶದಿಂದ ಮಾಡಿಕೊಟ್ರೆ ಏನ್ ಪರವಾಗಿಲ್ಲ. ಸುಮ್ನೆ ಯಾವ್ದೋ ರೀತಿಯಾಗಿ ನಿಮಗ್ ಮಾಡ್ಸ್ಯಾರು, ಆದಾಗೈತಿ, ಚಿಗೋ ಮಾಡ್ಸ್ಯಾಳ, ಕಾಕ ಮಾಡ್ಸ್ಯಾನ ಅನ್ನೋದು ಬೇಡ. ಒಳ್ಳೆಯ ಸಂದೇಶದಿಂದ ಮಾಡಿಕೊಟ್ರೆ ಒಂದ್ ಅದೊಂದ್ ಇದನ್ನ ಆಗ್ತೈತಿ. ಪ್ರಾಮಾಣಿಕವಾಗಿ ಮಾಡಂತ ಗುರುಗಳು ಇಲ್ರಿ ಸದ್ಯಕ್ಕೆ. ಹೆಂಗಾಗ್ಬಿಟ್ಟತ್ತಾರ, ಸುಮ್ ದುಡ್ಡಿಗಾಗಿ ಮಾಡ್ತಾ ಇದಾರ. ನಮ್ಮ ಮಠಕ್ಕೆ ಎಷ್ಟೋ ಮಂದಿ ಗುರುಗಳು ಬರ್ತಾರ, ಇಲ್ರಿ ನೀವು ಬಾಳ ಸಿಂಪಲ್ ಆಗಿರ್ತಾರೆ. ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತೀವಿ ನಾವ್ ಯಾವಾಗಲೂ. ಸಿಂಪಲ್ ಇದ್ರು ಹೈ ಥಿಂಕ್ ಮಾಡ್ತಿರ್ಬೇಕು. ಸುಮ್ಮನೆ ಅದು ಬಿಳಿ ಅರ್ಬಿ ಹಾಕೊಂಡು ನಾವ್ ಏನೋ ಮ್ಯಾಜಿಕ್ ಮಾಡ್ಕೊಂಡು ಮ್ಯಾಗ ಪಟಕ ಸುತ್ಕೊಂಡ್ ಕಸಿಂದ ಅಡ್ಡಾಡೋದಲ್ಲ. ಎಲ್ಲಿ ಇದ್ರು ಹುಡುಕಬೇಕದ. ಈಗ ಹೆಂಗ ನಾವ ಇಮಾಮ್ ಸಾಬಂದ ಉರ್ಸಿಗ್ ಹೆಂಗ ಬಂದೀವಿ ನಾವು ಹುಡುಕ್ಯಾಡ್ಕೊಂಡು ಇಲ್ಲಿಗೆ ಅಂದ್ರ ಆ ತರ ಈಗ ಹುಡುಕ್ಯಾಡ್ಕೊಂಡ್ ಜನ ಬರಬೇಕು. ಈ ದೇವ್ರ ಪವಾಡ ಅಂದ್ರೆ ಏನೋ ಒಂದು ಹಳಿ ಮಂದಿಗ್ ಗೊತ್ತೈತಿ, ಬಹಳ ಪವರ್ಫುಲ್ ದೇವ್ರ ಇವ್ರು. ನಾವು ಸ್ಟಡಿ ಮಾಡಿದ ಪುರಕಾಗ ಎಷ್ಟಂದ್ರ ಒಂದ್ ಹುಡುಗ ಸತ್ತೈತಿ ಅಂತಂದ್ ಬಿಟ್ಟಿದ್ರಿ ಈಗ ಒಂದ್ ನೂರು ವರ್ಷದಿಂದ. ಅದ್ ಗ ಗದಗಿ ಮೇಲೆ ಹಾಕಿದಾಗ ಅದೇನೋ ಬದುಕಿಂತಂತಂದ ನಮಗ್ ತಿಳಿದ ಮಟ್ಟಿಗೆ. ಯಾಕಂದ್ರ ದೇವ್ರ ತಾಕತ್ ಜಾಸ್ತಿ ಐತಿ. ಜನಾನು ಯಾಕೋ ನಮ್ಮದ ಜನ ಈಗಿನ್ ನೋಡ್ರಿ ನೀವು, ಎಲ್ಲಿ ದೇವ್ರಪ್ಪ ಅನ್ನೋ ಲೆಕ್ಕಕ್ ಬಂದ್ಬಿಟ್ಟಿದೀವಿ ನಾವು ಒಟ್ರು ಕುಡ್ಕಿಸಿನ್ ದೇವ್ರ ಇಲ್ಲ ಅನ್ನೋ ಲೆಕ್ಕಕ್ಕ. ಯಾಕಂದ್ರ ತಾಯಿ ತಂದೆ ಅವ್ರನ್ನ ಕಣ್ಣಾಗ ನೀರ್ ತರ್ಸಂತ ಮಕ್ಕಳಾಗ್ಬಾರ್ದು, ಯಾವಾಗಲೂ ಕಣ್ಣಾಗ ನೀರ್ ಒರ್ಸಂತ ಮಕ್ಕಳಾಗ್ಬೇಕು ತಾಯಿಗಳದು. ಅಂದಾಗ ನಾವು ಬೆಳ್ಯಾಕಾರಣ ಸುಮ್ನೆ ಬರ್ತಾರ ಅಲ್ಲಿ ಮಠಕ್ಕ, ಹಂಗ ಮಾಡಿದ್ರಿ ಹಿಂಗ್ ಮಾಡಿದ್ರ ಏನು ಇರುದಿಲ್ಲ, ಮನ್ಯಾಗ ಇರ್ತೈತಿ ನಿಮ್ ಮನ್ಯಾಗನ ಅದ. ನಾವು ಯಾಕಂದ್ರ ಹಣಮಾಪ ಕಳಿಸ್ತೀವಿ ನಾವು ನಮ್ಮ ಮಠದಿಂದನ. ಅವ್ರ ಮತ್ತವ್ರ ಏನ್ ಮಾಡ್ತಾರೆ, ಇದನ್ನ ಒಂದ್ ಐದ್ ಸಾವಿರ ಕೊಡ್ರಿ ಮಾಡಿ ಕೊಡ್ತೀವಿ ಅಂತ. ಯಾವ್ದು ಏನು ಕೊಡಾಕ್ ಹೋಗ್ಬೇಡ್ರಿ, ಯಾಕಂದ್ರ ಬಲಿ ಆಗಾಕ್ ಹೋಗ್ಬೇಡ್ರಿ. ಯಾರು ಏನು ಮಾಡಿ ಕೊಡುದಿಲ್ಲ. ಈಗಿನ ಸ್ವಾಮೀಜಿಗಳು ಎಲ್ಲ ಡಾಂಬಿಕ್, ಇದನ್ನ ತಲೆಯಾಗ ಇಟ್ಕೊಂಡು ಬಿಡ್ರಿ. ನಾವೇ ಹೇಳ್ತೀವಿ ಅಂದ್ರೆ ನಾವೇ ಏನು ಕೊಡುದಿಲ್ಲ. ಇಲ್ಲ ನಮಗತಿ ಒಂದ್ ಮಾಡಿ ತೋರ್ಸ್ ಅಂತ ಹೇಳ್ರಿ ಅವ್ರಿಗೆ. ನಮ್ಮ I D ಒಳಗ್ ಹುಡುಕ್ಯಾಡ್ರಿ ನೀವು, ಸಿ ಶ್ರೀ ಗಜಾನಂದ್ ಮುತ್ಯ ಆಫೀಸಲ್ಲಿ ಅಂತಂದೈತಿ, ಆ I D ಒಳಗ್ ಹುಡುಕ್ಯಾಡ್ರಿ ಯಾವ ತರ ರೆಡಿ ಮಾಡಿವಿ ಅನ್ನೋದು. ಯಾಕಂದ್ರೆ ಸುಮ್ನೆ ಏನ್ರ ಕೊಟ್ಟು ನೀವು ಹಾಳಾಗ್ಬೇಡ್ರಿ. ಎಮ್ಮಿ ಕರ ಮಾರುದು, ಹೋಗಿ ಎಲ್ಲರ ಸಾಲ ತೆಗೆದು ಹೋಗಿ ಆ ಸ್ವಾಮಿಗಳಿಗೆ ಕೊಡುದು. ಯಾಕೆ ನಾ ಹೇಳ್ತೀನಿ ಅಂದ್ರೆ ನನಗ್ ಅನುಭವ ಆದದ್ದು ಇದು. ಅದಕ್ ನೀವು ತಪ್ಪು ದಾರಿ ಹಿಡಿಬೇಡ್ರಿ. ಯಾಕ ಚಲೋ ಸಂದೇಶ ಇಂತ ಸ್ವಾಮೀಜಿಗಳ ಕಡೆ ಹೋಗ್ರಿ. ಸುಮ್ನೆ ಅವ್ರ ರೊಕ್ಕಕ್ಕಾಗಿ ಗಂಟು ಬಿದ್ದಿರ್ತಾರ, ಏನೋ ಎಲ್ಲಾರ ಹೋಗಿ ಹೊಣಿ ಆಗಾಕ್ ಹೋಗ್ಬೇಡ್ರಿ ಅಂತ ನಾ ಹೇಳ್ತೀನಿ. ಯಾಕಂದ್ರ ರಾಜಣ್ಣವ್ರು ಬಾಳ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಯಾಕಂದ್ರ ಅಲ್ಲಿವರೆಗೆ ಬಂದು ಎರಡ್ ಮೂರ್ ಸಲ ಇಲ್ರಿ ಬರ್ಬೇಕಂತಂದ್ರು. ಯಾಕಂದ್ರ ಯಡಿಹುಡಿ ಗ್ರಾಮದವರಿಗೆ ಮತ್ತೊಮ್ಮೆ ಮುಗದೊಮ್ಮೆ ಹಿರಿಯರಿಗೂ ಮತ್ತು ಕಿರಿಯರಿಗೂ ಮುಂದೆ ಕೂತಂತ ತಾಯಿ ತಂದೆಯವರಿಗೂ ಮತ್ತೊಮ್ಮೆ ಮುಗದೊಮ್ಮೆ ನಿಮಗೆ ವಿನಂತಿಯನ್ನು ಮಾಡ್ತೀನಿ. ಯಾಕಂದ್ರೆ ಒಳ್ಳೆ ಒಳ್ಳೆ ಸಂದೇಶ ಕಲಿಸ್ರಿ ಮಕ್ಕಳಿಗೆ. ಸುಮ್ಮನೆ ಮೊಬೈಲ್ ಕೊಂಡಿಸ್ತೀರಿ ನೀವು. ಈ ಸದ್ಯಕ್ಕೆ ಪಲ್ಸರ್ ಗಾಡಿ ಕೊಡಂದ್ರೆ ಕೊಟ್ಟ ಬಿಡ್ತೀರಿ, ಅದನ್ನೆಲ್ಲ ಮಾಡಾಕ್ ಹೋಗ್ಬೇಡ್ರಿ. ನಾವು ಯಾಕಂದ್ರ ನಾನ ಎಷ್ಟ್ ಅದೀನಿ ಅಂದ್ರ ನಾಲ್ಕ್ ಸಾವಿರ ಜನ ಬರ್ತಾರ, ನಾನ ಕೆಲಸ ಮಾಡ್ತೀನಿ. ಮತ್ತೊಬ್ರ ಕೆಲಸ ಮಾಡೋನಕ್ಕಿಂತ ಮೊದಲು ನಾನು ಬೆಳಿಗ್ಗೆ ಎದ್ದು ಬಂದು ನೋಡ್ಬೋದು. ಯಾಕಂದ್ರ ನಾನು ಯಾಕಂದ್ರ ಹನ್ನೆರಡು ಡೈರಿಗಳು ಅದಾವ. ಅದ ನನಗೆ ಎಷ್ಟು ಬರ್ತೈತಿ, ಒಂದ್ ಲಕ್ಷ ಇಪ್ಪತ್ ಸಾವಿರ ರೂಪಾಯಿ ಬರ್ತೈತಿ.
ತಿಂಗಳಿಗೆ ವರ್ಷಕ್ಕೆ ಎಷ್ಟೊತ್ತು ಹತ್ತು ಲಕ್ಷ ರೂಪಾಯಿ ಆದಾಯ ಆತು. ಮತ್ತೊಬ್ಬರ ಮೇಲೆ ನಾವು ಹೊಣೆ ಆಗ್ಬಾರ್ದು ಹೊರತು ನಮ್ಮ ವೈಯಕ್ತಿಕವಾಗಿ ನಾವು ದುಡ್ದು ಸಂಬಳ ಮಾಡ್ಕೊಳ್ಬೇಕು. ಯಾಕಂದ್ರೆ ನಾನ ನಡೆಸ್ತೀನಿ ಸ್ವತಃ ಆಗಿ, ಮತ್ತೊಬ್ಬರು ಬೇಡ. ನಾವು ದೊಡ್ಡವರಾಗಿ ಅಂತಂದ್ರೆ ನಾವು ಬಿಡಬಾರ್ದು ನಮ್ಮ ಕೆಲಸಗಳನ್ನ ಮೊದಲಿಂದ. ಯಾಕಪ್ಪ ಏನ್ ಹಂಗ್ ಮಾಡ್ಬೇಡ, ಬಾಳ ಸಿಟ್ಟು ನೀನ. ಮನ್ಯಾನವ್ರ ಮಾತ್ ಕೇಳಂಗಿಲ್ಲ ನೀ ಮೊದಲು, ಅದನ್ನು ನಿನಗ ಹೇಳ್ತೀನಿ. ಸಿಟ್ಟು ಬಾಳ ಅದಿ, ಮನ್ಯಾನವ್ರ ಮಾತ್ ಕೇಳ್ಬೇಕು. ಯಾಕಂದ್ರೆ ಈ ಫೀಲ್ಡಿಗೆ ಬರ್ಬೇಕಂದ್ರೆ ಎಷ್ಟೋ ಜಗಳ ತೆಗೆದ್ ಕಸಿಂದ ಬಂದಾವಣಿ ಗೊತ್ತೈತಿ. ಎಷ್ಟೋ ಮಂದಿ ಸ್ವಾಮೀಜಿ ಕಡೆನೂ ಹೋಗಿದ್ದಿ, ಕಾರ್ಯಕ್ರಮನ ಬರಬಲ್ಲಾಗ್ಯಾವ್ರಿ, ನನ್ಗೆ ಯಾರು ಹೇಳವಲ್ಗ್ಯಾರ. ಈಗ ಒಂದ್ ತಿಂಗಳ ಹಿಂದ, ಬಾಳ ದೂರ ಏನಾಗಿಲ್ಲ, ಒಂದ್ ತಿಂಗಳ ಹಿಂದ ಬ್ಯಾಕ್. ಯಾಕಂದ್ರೆ ಒಬ್ಬ ಸ್ವಾಮೀಜಿನ ಹಿಡ್ದಿ ರೊಕ್ಕನೂ ಕೊಡ್ತೀಯ ಅವಂಗ, ಕಮ್ಮಿ ಕೊಡ ಕೊಡಾಗ. ಆ ಕರೆ ಇದ್ರ ಕರೆ ಅಂತ ಹೇಳುದು, ಇಲ್ಲೇ ಬಹುಮಾನ ಇಲ್ಲೇ ಡ್ರಾ. ನಮ್ ಕಡೆ ಹೊರಗತ್ತ ಕಳ್ಸಂಗಿಲ್ಲ ನಾವು. ಯಾಕಂತ ತಿಳ್ಕೊ, ಸತ್ಯವೇ ಅಸತ್ಯವೇ ನಡೆದಾಗ, ವಿದ್ದ ನಡೆದಾಗ ನಾವ್ ಹೆಂಗ್ ಮಾಡ್ತೀವಿ ಅಂದ್ರೆ ಅದನ್ನ ನೋಡಬೇಕಂತ. ಕರೆ ಇದ್ರ ಕರೆ ಹೇಳಪ್ಪ, ಆ ನಾಚ್ಕೋಬೇಡ, ಇದ್ದದ ಘಟನೆ ಹೇಳೋದಷ್ಟೇ. ಯಾಕಂದ್ರೆ ಬಾಳ ಸಿಟ್ಟು ನೀನು, ಒಂದಿವ್ಸ ದಿನ ಬಿಟ್ಟ ಬಿಟ್ಟಿದ್ ಇದನ್ನ ಮಾಡೋದನ್ನ ನಡಬಾರಕ್. ಯಾಕಂದ್ರೆ ಇದನ್ನ ಹಂಗ ಏನೇನೋ ಮಾಡಿ ತಂದಿ, ರೊಕ್ಕ ಇಲ್ದಾಗನು ಗೊತ್ತೈತಿ, ರೊಕ್ಕ ಇಲ್ದಾಗ ತಂದಿ ಅದನ್ನ ಉಳಿಸ್ಕೊಂಡು ಹೋಗು, ಚಂದಂಗ್ ಖರ್ಚು ಮಾಡ್ಬೇಡ. ಮೊಬೈಲ್ದನ ಫೋಟೋಗಳು ಮೊದಲು ಡಿಲೀಟ್ ಮಾಡು ಫಸ್ಟ್ ಹೇಳ್ತೀನಿ ನಾನು. ಯಾಕಂದ್ರೆ ಮೊಬೈಲ್ ನಾ ಸರ್ಚ್ ಮಾಡಿಲ್ಲ, ನಿನ್ನ ಮೊಬೈಲ್ದಾಗ ಫೋಟೋ ಸಿಗ್ಲಿಕ್ಕರ ಒಪ್ಪರಿ ಮೀಸಿ ಬಳಸ್ತೀನಿ ನಾ ಅಡಿ ಉಡಿ ಗ್ರಾಮದಾಗ. ಯಾಕಂದ್ರ ಆ ರೀತಿ ಒಳಗ ಆಗ್ಬಾರ್ದು. ಯಾಕಂದ್ರ ನಾವು ನಿಂತ್ ನೋಡಲ್ಲೇ ಕಸಿಂದ ಹೇಳ್ಬೇಕತ್. ಯಾಕಂದ್ರೆ ಮೈಕ್ ಬಂದ್ ಕೆಡಿಯಾಕತ್ತಿದ್ದೀನಿ, ಇನ್ನೊಮ್ಮೆ ಕೆಡದಿರಬಾರ್ದು ನನಗ. ಇಲ್ಲ ಅದನ್ನ ನೋಡಿ ಚೆಕ್ ಮಾಡ್ರಿ ನೀವು. ಅದಕ್ಕೇನ ಏನು ಇಲ್ಲೇ ಬಹುಮಾನ ಐತಿ, ಇಲ್ಲೇ ಡ್ರಾ ಐತಿ, ಸುಳ್ಳಿದ್ರ ನಾವ್ ಇಲ್ಲೇ ಬಳಸ್ಕೊಂಡು ಹೋಗ್ತೀವಿ. ಅವ್ನ ಮೊಬೈಲ್ದಾಗ ಫೋಟೋ ಇರ್ಲಿಕ್ಕಂತ ಅದು ಪಾಸ್ವರ್ಡು ಇಟ್ಟಿಲ್ಲ ನಾವ್ ಅದಕ್ಕ. ಯಾಕಂದ್ರ ಅದೆಲ್ಲ ಕೂಗ್ ಹೊಡಿಬ್ಯಾಡ್ರಿ, ಎಲ್ಲಾ ಅನಿವಾರ್ಯ ಇರ್ತಾವ. ಅದ್ ಹೆಂಗ್ ಇರ್ತೈತಿ ನಮ್ಮ ಜೀವನದಾಗ ಅಂದ್ರ ನಮ್ಮ ಯುವಕರಂದ್ರ ಹಂಗ ಬಂದ್ ಬಿಟ್ಟಾರ, ಅದ್ ಇರ್ಲಿ. ಯಾಕಂದ್ರ ಅವರು ಮೂರು ಮಂದಿ ಜನ, ಮೂರು ಮಂದಿ ನಾ ಏನ್ ನೋಡಿಲ್ಲ ಅವ ಎಲ್ಲಿ ಈಗ ಫಸ್ಟ್ ಟೈಮ್ ವೇದಿಕೆ ಮೇಲೆ ನಾ ನೋಡ್ತಿದ್ದವನ. ಯಾಕಂದ್ರ ಹುಷಾರಾಗಿರಪ್ಪ, ಮಣಿ ಹತ್ರನ ಒಂದ್ ದೇವ್ರ ಗುಡಿನೂ ಐತ್ ನಿನಗ. ಹ್ಮ್ ಅದಕ್ಕಾಗಿ ಒಳ್ಳೇದಾಗ್ಲಿ, ಬಾಳ ಹೇಳೋದು ಬೇಡ. ಯಾಕಂದ್ರ ನಾ ಸೈಕಲ್ ಏಜಿ ಅದೀನಿ, ಅದಕ್ಕಾಗಿ ಒಂದ್ ಸ್ವಲ್ಪ ತಿಳಿತೈತಿನ ಅಂತ ಹೇಳ್ಬೇಕಾಕತಿ. ಸುಳ್ಳು ಒಂದ್ ಆಗಿ ಬರಂಗಿಲ್ಲ. ಇಲ್ಲೇ ನಿಮ್ಮಲ್ಲಿ ಎಷ್ಟೋ ಮಂದಿ ದೇವ್ರ ಹೇಳ್ತಾರೆ, ಹೇಳ್ಬಿಡ ಹೇಳ್ಬಿಡ ಸಾಕ್ ನಂದವ್ರಿಗೆ, ಮತ್ತೊಂದೇನು ಬೇಡ. ಯಾಕಂದ್ರೆ ಸುಮ್ ದುಡ್ಡಿಗಾಗಿ ಮಾಡೋದು ಬೇಡಪ್ಪ, ಇದ್ದದ್ ಹೇಳಿ, ಆಗಿದ್ದ ಘಟನೆಗಳನ್ನ ಹೇಳಿ. ಎಲ್ಲಾ ತಾಯಿ ತಂದೆಯರಲ್ಲಿ ಎಲ್ಲಾ ಮಕ್ಕಳಿಗೆ ಸಂದೇಶ ಚಲೋ ಕಳಿಸ್ರಿ. ಯಾಕಂದ್ರೆ ಸುಮ್ ಸುಮ್ನೆ ಎಲ್ರ ಹೋಗಿ ಸ್ವಾಮಿಗಳ ತಲೆ ತಾಯ್ತ ಕಟ್ಕೊಂಡ್ ಬರಾಕ್ ಹೋಗ್ಬೇಡ್ರಿವ, ಹುಚ್ಚರಾಗಂತ ತಾಯ್ತ ಮಾಡಿ ಕಟ್ಟಾಕತ್ತಾವ ಈಗೆಲ್ಲ, ಅದೆಲ್ಲ ಹೋಗಾಕ್ ಹೋಗ್ಬೇಡ್ರಿ. ನೀವ ಅವ್ರಿಗೆ ತಿಳಿಸಿ ಬುದ್ಧಿ ಹೇಳಂತ ಕೆಲಸ ಮಾಡ್ರಿ. ಯಾಕಂದ್ರ ಹನ್ನೆರಡು ವರ್ಷ ಆಗುವರೆಗೂ ಯಾವ ಹುಡುಗರಿಗೆ ತಾಯ್ತ ಮತ್ತು ದಾರಗಳನ್ನು ಕಟ್ಟಾಕ್ ಹೋಗ್ಬೇಡ್ರಿ.
ಏನೇನೋ ಸುಮ್ನೆ ಅವ್ರ ಏನಾರ ಹೇಳಿ ಕಳಿಸ್ತಾರ, ನಿಮ್ಮ ಮಕ್ಳು ಹಂಗಾಗ್ಯಾವ, ನೀವ ತಿಳಿಸಿ ಹೇಳಲ್ಕಾಗಿ ಹಂಗಾಗ್ಬಿಟ್ಟಿರ್ತಾರ ಅವ್ರ. ಎಲ್ಲ ಗುರು ಹಿರಿಯರಿಗೂ ಹಾಗೂ ಅಡಿಹುಡಿ ಗ್ರಾಮಸ್ಥರಿಗೂ ನನ್ನ ಕರೆಸಿ ಎರಡು ಮಾತನ್ನು ತೊದಲ ನುಡಿಗಳನ್ನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಲೆ- ಸಲ್ಲಿಸಿ ರಾಜುನರ ಮತ್ತೆ ಬರ್ತೀನಿ.